ಬಾಂಗ್ಲಾದೇಶದ್ದು ಬರ್ತ್ ಸರ್ಟಿಫಿಕೇಟ್ ಇದೆ, ಬಾಂಗ್ಲಾದೇಶದ್ದು ಡ್ರೈವಿಂಗ್ ಲೈಸೆನ್ಸ್. ಭಾರತದಲ್ಲಿ ಇವನಿಗೆ ಎರಡೆರಡು ಆಧಾರ್ ಕಾರ್ಡ್ ಸಿಗುತ್ತೆ. ಏ ಆಧಾರ್ ಕಾರ್ಡ್ ಬನಾನೆ ಕೆ ಲಿಯೇ ಕಿತ್ನಾ ಪೈಸಾ ದಿಯಾ?
पंद्रह सौ रुपये दिया। पंद्रह सौ।
ಸಾವಿರದ ಐನೂರು ರೂಪಾಯಿ ಕೊಟ್ರೆ ಅವರೇ ಆಧಾರ್ ಕಾರ್ಡ್ ಮಾಡ್ಕೊಟ್ಟಿದ್ದಾರೆ, ಅಡ್ರೆಸ್ ಪ್ರೂಫ್ ಅವರೇ ಹಾಕಿದ್ದಾರೆ. ನಮ್ ದೇಶದ ಭದ್ರತೆ. ಪ್ಯಾನ್ ಕಾರ್ಡ್ ಇದೆ ಒಂದು, ವೋಟರ್ I D, ಅವನಿಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಖಾತೆ ಇದೆ. ಇದಕ್ಕಿಂತ ಶಾಕಿಂಗ್ ಹೇಳ್ತೀನಿ ನಾನು ನಿಮ್ಗೆ, ಇದೇ ಬಜಾಜ್ ಫೈನಾನ್ಸ್ ಬ್ಯಾಂಕ್ ಇಂದ ಇವನಿಗೆ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ. ಕನ್ನಡಿಗರಿಗಾದ್ರೆ ಹಡ ಹಿಡಿಸ್ಕೊಳ್ತಿರಲ್ರಿ ಏನಾರು, ನಾಚಿಕೆ ಆಗಲ್ವಾ ನಿಮಗೆ? ಹೆಂಗ್ ಕೊಟ್ರಿ? ಏನಿತ್ತು? ಏನ್ ಪ್ರೂಫ್ ಇತ್ತು ಅವನ ಹತ್ರ? ಮನೆ ಇತ್ತ, ಆಸ್ತಿ ಇತ್ತ, ಅಂತಸ್ತಿತ್ತ? ಕರೆಕ್ಟಾಗಿ ಅಡ್ರೆಸ್ ಪ್ರೂಫ್ ಇರ್ಲಿಲ್ಲ. ಅವನಿಗೆ ಮಗ ಹುಟ್ಟುತ್ತೆ, ವಾಣಿ ವಿಲಾಸಲ್ಲಿ ತಾಯಿ ಕಾರ್ಡ್ ಇದು, ಅವನಿಗೆ ಐಡೆಂಟಿಟಿ ಇರ್ಲಿಲ್ಲ. ಈಗ ಅವನಿಗೆ ಹುಟ್ಟೋ ಮಗುಗೆ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತೆ. ಇವರ ಸ್ನೇಹಿತರು ಬಾಂಗ್ಲಾದಲ್ಲಿದ್ದಾರೆ, ಅವ್ರಿಗೆ ಆಧಾರ್ ಕಾರ್ಡ್ ಕರ್ನಾಟಕದಲ್ಲಿದೆ. ಇಲ್ಲಿರೋಂಥ ಪ್ರತಿ ಒಬ್ರ ಹತ್ರನೂ ಇದೆ ಇದೇ ಸೇಮ್ ಡಾಕ್ಯುಮೆಂಟ್. ಸರ್ವೆ ಮಾಡಿದ್ದಾರೆ, ಇಲ್ಲಿಗೆ ಇಲ್ಲಿಗೆ ಬಂದು ಸ್ಟಿಕ್ಕರ್ ಹಾಕಿದ್ದಾರೆ. ಅವ್ರಿಗೆ ಗೊತ್ತಾಗ್ಲಿಲ್ವಾ ಇವ್ರು ಬಾಂಗ್ಲಾದವರು ಅಂತ? ನೋಡಿ, ಇಲ್ಲೆಲ್ಲ ಇರೋದು ಅಕ್ರಮ ಬಾಂಗ್ಲಾ ವಲಸಿಗರೆ. ಆಪ್ ಕಹಾಂ ಕಾ ಹೈ? ಬಾಂಗ್ಲಾದೇಶ್. ಕಿತ್ನಾ ಸಾಲ್ ಹುವಾ ಭಾರತ್ ಮೇ ಆಕೆ? ಏಕ್ ಸಾಲ್ ಹುವಾ. आप बैठिए सभी, एक मिनट। आप कहाँ का है सभी? चाचा आप कहाँ का है? हाँ, जोर से बोलना है ना। हाँ, बांग्लादेश का है। कितना आदमी है इधर? पूरा परिवार है क्या आपका? पूरा परिवार है। ಇಲ್ಲಿ ನೋಡಿ, ಈ ಮನೆಗೂ ಕೂಡ, ಪ್ರತಿ ಮನೆಗೂ ಕೂಡ ಹಿಂದುಳಿದ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳಿಂದ ಪ್ರತಿ ಮನೆಗೂ ಕೂಡ ಸ್ಟಿಕ್ಕರ್ ಹಾಕಿದ್ದಾರೆ. ನೀವು ಆ ಸ್ಟಿಕ್ಕರ್ನ ತಗೊಳ್ಳಿ. ಸರ್ವೆ ಮಾಡಿದ್ರಲ್ಲ, ಜಾತಿ ಗಣತಿ ಸರ್ವೆ ಮಾಡಿದ್ದಾರೆ, ಇಲ್ಲಿಗೆ ಇಲ್ಲಿಗೆ ಬಂದು ಸ್ಟಿಕ್ಕರ್ ಹಾಕಿದ್ದಾರೆ. ಅವ್ರಿಗೆ ಗೊತ್ತಾಗ್ಲಿಲ್ವಾ ಇವ್ರು ಬಾಂಗ್ಲಾದವರು ಅಂತ? ಆಪ್ ಕಹಾಂ ಕಾ?
बांग्लादेश का है।
ಬಾಂಗ್ಲಾದೇಶ್ ಕಾ. ಇಲ್ಲಿ ನೋಡಿ, ಇವನು ಬಾಂಗ್ಲಾದವನು. ಬಾಂಗ್ಲಾದಿಂದ ಇಲ್ಲಿಗೆ ಬಂದು ಇಲ್ಲಿರೋರೆಲ್ಲ ಯಾರು?
हाँ?
वो घर में है ना, वो कौन कौन है?
पूरा हमारा आदमी बांग्लादेश का है,
बांग्लादेश का कौन कौन है? पूरा फैमिली है क्या आपका?
पूरा फैमिली है।
ಇಲ್ಲಿ ನೋಡಿ ಸ್ನೇಹಿತರ, ಇದು ಇವಂದು ನಾಮ್ ಕ್ಯಾ ಆಪ್ಕಾ?
नईम
ನಹೀಮ್. ಇದು ನಹೀಮ್ದು ಬಾಂಗ್ಲಾದೇಶದ್ದು ಡ್ರೈವಿಂಗ್ ಲೈಸೆನ್ಸ್. ಅವನು ಬಾಂಗ್ಲಾದೇಶದಲ್ಲಿ ಕಟ್ಟಿರ್ತಕ್ಕಂಥ ಎಷ್ಟನೇ ತಾರೀಕು? ಎರಡು ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪೇ ಮಾಡಿರೋದು ಬಾಂಗ್ಲಾದಲ್ಲಿ. ಆಮೇಲೆ ನಿಮಗೆ ಇನ್ನೂ ತೋರಿಸ್ತೀನಿ. ಆಪ್ಕಾ ಬರ್ತ್ ಸರ್ಟಿಫಿಕೇಟ್ ತಾನಾ ಇದರ್? ಏ ನಹೀಮ್ ಕಾ ಬರ್ತ್ ಸರ್ಟಿಫಿಕೇಟ್ ಬಾಂಗ್ಲಾ ಕಾ, ಬಾಂಗ್ಲಾದೇಶದ್ದು ಬರ್ತ್ ಸರ್ಟಿಫಿಕೇಟ್ ಇದೆ. ಭಾರತದಲ್ಲಿ ಇವನಿಗೆ ಎರಡೆರಡು ಆಧಾರ್ ಕಾರ್ಡ್ ಸಿಗುತ್ತೆ. ಇದರಲ್ಲಿ ಬೇರೆ ನಂಬರ್, ಫೋನ್ ನಂಬರ್, ಇದರಲ್ಲಿ ಬೇರೆ ಫೋನ್ ನಂಬರ್. ನಹೀಮ್ ನಹೀಮ್ ये आधार कार्ड बनाने के लिए कितना पैसा दिया?
जी पंद्रह सौ रुपये दिया।
हाँ, पंद्रह सौ दिया तो आधार कार्ड बनाते हैं क्या?
पंद्रह सौ।
आधार कार्ड बनाने के लिए क्या लिया आपका पास?
सिर्फ हमारा नाम लिया, बस उतना ही।
हाँ,
साइन किया है, फिंगर दिया है,
ये एड्रेस कौन दिया? ये एड्रेस में बनाओ बोल के कौन दिया ये एड्रेस?
वो जो बनाया वही दे दिया।
ವही बनाया. ನೋಡಿ, ಅವರೇ ಮಾಡಿದ್ದಾರೆ. ಸಾವಿರದ ಐನೂರು ರೂಪಾಯಿ ಕೊಟ್ರೆ ಅವರೇ ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದಾರೆ, ಅಡ್ರೆಸ್ ಪ್ರೂಫ್ ಅವರೇ ಹಾಕಿದ್ದಾರೆ. ನಮ್ಮ ದೇಶದ ಭದ್ರತೆ. ನಮ್ ನಿಮಗೆ ಇನ್ನೂ ಒಂದು ಶಾಕಿಂಗ್ ನ್ಯೂಸ್ ಹೇಳ್ತೀನಿ. ಪ್ಯಾನ್ ಕಾರ್ಡ್ ಇದೆ ಒಂದು, ಅವನದು ಪ್ಯಾನ್ ಕಾರ್ಡ್ ಇದೆ.
ಬ್ಯಾಂಕ್ ಪಾಸ್ಬುಕ್
ಅಷ್ಟೇ ಅಲ್ಲ, ನಾನು ಇನ್ನೊಂದು ಹೇಳ್ತೀನಿ ನಿಮಗೆ ಶಾಕಿಂಗು. ಅವನಿಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಖಾತೆ ಇದೆ, ಆ ಬ್ಯಾಂಕ್ ಪಾಸ್ಬುಕ್. ಇದಕ್ಕಿಂತ ಶಾಕಿಂಗ್ ಹೇಳ್ತೀನಿ ನಾನು ನಿಮಗೆ. ನಾವು ಇಲ್ಲಿ ಲೋನ್ ತಗೋಬೇಕು, ನಮಗೆ ಲೋನ್ ಬೇಕು ಅಂತಂದ್ರೆ ಎಷ್ಟೆಲ್ಲ ವೆರಿಫಿಕೇಶನ್ ಮಾಡ್ತಾರೆ. ಇದೇ ಬಜಾಜ್ ಫೈನಾನ್ಸ್ ಬ್ಯಾಂಕಿಂದ ಇವನಿಗೆ ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ ಗಾಡಿ ತಗೊಳ್ಳೋದಕ್ಕೆ. ಭಾರತ್ ಕಾ ಡ್ರೈವಿಂಗ್ ಲೈಸೆನ್ಸ್ ಏಕೆ? ಡ್ರೈವಿಂಗ್ ಲೈಸೆನ್ಸ್ ಇಲ್ಲ.
ಆದರೂ ಗಾಡಿ ಓಡಿಸ್ತಾ ಇದ್ದಾನೆ ಅವನು.
ಆಪ್ಕಾ ಗಾಡಿ ಮಿಲಾ?
हाँ, गाड़ी लगेज गाड़ी लिया,
ಗಾಡಿ ಕೌನ್ ಸಾ ಲಿಯಾ? ಡೌನ್ ಪೇಮೆಂಟ್ ಕಿತ್ನಾ?
तीस हज़ार दिया,
ತೀಸ್ ಹಜಾರ್, ಮೂವತ್ತು ಸಾವಿರ ರೂಪಾಯಿ down payment. E M I ಕಿತ್ನಾ?
Ten ten thousand nine thousand.
Nine thousand, ಒಂಬತ್ತು ಸಾವಿರ ರೂಪಾಯಿ ಇ ಎಮ್ ಐ. ಬಜಾಜ್ ಫೈನಾನ್ಸ್ನವರು ಯಾವ ಮಟ್ಟಕ್ಕೆ ನಮ್ಗಳಿಗಾದ್ರೆ, ಕನ್ನಡಿಗರಿಗಾದ್ರೆ ಹಡ ಹಿಡಿಸ್ಕೊಳ್ತೀರಲ್ರಿ ಏನಾರು, ನಾಚಿಕೆ ಆಗಲ್ವಾ ನಿಮಗೆ? ಹೆಂಗ್ ಕೊಟ್ರಿ? ಏನಿತ್ತು? ಏನ್ ಪ್ರೂಫ್ ಇತ್ತು ಅವನ ಹತ್ರ? ಮನೆ ಇತ್ತ, ಆಸ್ತಿ ಇತ್ತ, ಅಂತಸ್ತಿತ್ತ? ಕರೆಕ್ಟಾಗಿ ಅಡ್ರೆಸ್ ಪ್ರೂಫ್ ಇರಲಿಲ್ಲ, ಅಡ್ರೆಸ್ ಪ್ರೂಫ್ ಇರಲಿಲ್ಲ. ಆದ್ರೂ ಅವರಿಗೆ ಲೋನ್ ಸಿಕ್ತು. ಒಂದೂವರೆ ಸಾವಿರ ಕೊಟ್ರೆ ಆಧಾರ್ ಕಾರ್ಡ್ ಸಿಗುತ್ತೆ, ಬ್ಯಾಂಕ್ ಅಕೌಂಟ್ ಮಾಡ್ಕೋಬಹುದು, ಬ್ಯಾಂಕಲ್ಲಿ ಲೋನ್ ಸಿಗುತ್ತೆ. ಎಲ್ಲಿಗೆ ಹೋಗ್ತಾ ಇದೆ ಕರ್ನಾಟಕ? ಏನ್ ಮಾಡ್ಬೇಕು ಅನ್ಕೊಂಡಿದ್ರ ಕರ್ನಾಟಕನ? आप बांग्ला से भारत को कैसा आया?
बॉर्डर से है, बॉर्डर से है।
हाँ, बॉर्डर से कैसा आया, किसमें आया?
नाइट में आया है, लेकिन फर्स्ट टाइम है, लेकिन उतना मालूम नहीं।
मालूम नहीं, मालूम नहीं.
ನೈಟಲ್ಲಿ ಬಂದಂತೆ.
ನೈಟಲ್ಲಿ ಬಂದ್ರಂತೆ. ಇಲ್ಲಿರೋ ಅಷ್ಟು ಜನ ಇಲ್ಲಿಗೆ ಬಂದು ಕರ್ನಾಟಕ ಹಿಂದುಳಿದ ವರ್ಗದಿಂದ ನೀವು ಸರ್ವೆ ಮಾಡೋಗಿದ್ದೀರಿ, ಅವನು ಎಲ್ಲಿ ಅವನು ಅಂತ ನಿಮ್ಮ ಕಣ್ಣಿಗೆ ಬಿದ್ದಿಲ್ವಾ? ಅಥವಾ ವೋಟ್ ಬ್ಯಾಂಕ್ ಮಾಡಿ ಮಾಡ್ಕೊಂಡಿದ್ದೀರಾ ನೀವು? ಏಕ್ ಏಕವನೇ ವೈಫ್, ವೈಫ್ ಕಿದ್ದಾರೆ ನಾಮ್ ಕೆ ಲಕ್ ಲಕ್ಕಿ बहन, लक्की बहन थोड़ा आइए।
वाह, मेरा वाइफ उधर है, लाखी एक
आइए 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 इधर,
आप लक्की है ना? ये किसका है? ये लक्की है। आप बांग्ला से बेंगलुरु आके कितना साल हुआ?
आइए आइए, वही एक साथ में आया, एक साथ में आया,
हाँ, एक ही साथ आ गया।
एक ही साथ आइए।
एक ही साथ आया।
ये पूरा वो, का, वो अंदर कौन कौन है?
मम्मी पापा और बहन।
मम्मी पापा बहन है। आप जा सकते हैं, अंदर जाइए, आराम से बैठिए। ಅವರಿಗೆ ತೊಂದರೆ ಕೊಡೋದಕ್ಕಿಂತ ನನ್ನ ದೇಶದ ಭದ್ರತೆ ಬಗ್ಗೆ ನಾವು ಫಸ್ಟ್ ಮಾತಾಡ್ಕೋಬೇಕಾಗಿದೆ. ವೋಟರ್ I D
ಯಾರು ವೋಟರ್ I D ಮಾಡಿಕೊಟ್ರು ಇವರಿಗೆ?
ನೋಡಿ, ಎರಡು ಫೋ ಫೋನ್ ನಂಬರ್ ತಗೊಂಡಿದ್ದಾನೆ, ನಮಗೆ ಒಂದು ಫೋನ್ ನಂಬರ್ ಸಿಗೋದಿಲ್ಲ ತಂಬ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ. ಇಲ್ಲಿ ನೋಡಿ, ಅವನಿಗೆ ಮಗ ಹುಟ್ಟುತ್ತೆ, ವಾಣಿ ವಿಲಾಸಲ್ಲಿ ತಾಯಿ ಕಾರ್ಡ್ ಇದು.
ಇದೆಯಲ್ಲ, ಹಾಂ, ಅಡ್ರೆಸ್ ಎಲ್ಲ ಇದೆ ನೋಡಿ ಇದರಲ್ಲಿ ನೀಟಾಗಿ.
ನೀಲಾದ್ರಿ ನಗರ.
ಈಗೇನಾಗುತ್ತೆ, ಅವರು ಅವನಿಗೆ ಐಡೆಂಟಿಟಿ ಇರಲಿಲ್ಲ, ಈಗ ಅವನಿಗೆ ಹುಟ್ಟೋ ಮಗುಗೆ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತೆ. ಇದು ಯಾರು? ಅನಿಕಾ.
हम्म वो गाँव चला गया।
ಯಾರು? ಕೌ ಏ ಕೌನೆ?
ये हमारा फ्रेंड शिप में था, वो अभी गाँव चला गया,
हाँ, अभी कौन गांव बोले तो कौन सा है?
हमारा बांग्लादेश में चला गया।
ಬಾಂಗ್ಲಾದೇಶ್ ಮೇ ಚಲಾ ಗಯಾ. ಆಧಾರ್ ಕಾರ್ಡ್ ಮಾಡಿಸ್ಕೊಂಡ್ರು. ಈಗ ಇವರ ಸ್ನೇಹಿತರು ಬಾಂಗ್ಲಾದಲ್ಲಿದ್ದಾರೆ, ಅವ್ರಿಗೆ ಆಧಾರ್ ಕಾರ್ಡ್ ಕರ್ನಾಟಕದಲ್ಲಿದೆ.
ಇಲ್ಲಿರೋಂಥ ಪ್ರತಿ ಒಬ್ಬರ ಹತ್ರನೂ ಇದೆ ಇದೇ ಸೇಮ್ ಡಾಕ್ಯುಮೆಂಟ್. ಎಲ್ಲರೂ ಬಾಂಗ್ಲಾದವರು, ಆದ್ರೆ ಅವ್ರ ಹತ್ರ ಆಧಾರ್ ಕಾರ್ಡ್ ಇದೆ, ವೋಟರ್ I D ಇದೆ, ಪ್ಯಾನ್ ಕಾರ್ಡ್ ಇದೆ, ಬ್ಯಾಂಕ್ ಅಕೌಂಟ್ ಇದೆ, ಲೋನ್ ಸಿಗುತ್ತೆ, ಗಾಡಿ ಸಿಗುತ್ತೆ. ಕಿತ್ತನ ಸಾಲ್ಸೆ ಇದರ್ ಗಾಡಿ ಚಲಾರೆ?
गाड़ी लिए हैं दो साल हो गया।
ದೋ ಸಾಲ್, ಎರಡು ವರ್ಷದಿಂದ ಗಾಡಿ ಓಡಿಸ್ತಿದ್ದಾನೆ. ಕೋಯ್ ಬಿ ಪೊಲೀಸ್ ಪಕಡ?
अभी नया गाड़ी लिए ना, इसलिए नहीं पकड़ रहे हैं। पुराना गाड़ी हो तो पकड़ लेते हैं।
ಟೂ ಎರಡು ವರ್ಷದಿಂದ ಅವನ್ ಗಾಡಿನ ಯಾರೂ ಹಿಡ್ದಿಲ್ಲ. ಹಿಂಗಿದೆ ಪರಿಸ್ಥಿತಿ. ಕರ್ನಾಟಕ ಸರ್ಕಾರ ನಿಮ್ ಕೈಲಾದ್ರೆ ನಡೆಸಿ, ಕೇಂದ್ರದ ಮೇಲೆ ಹಾಕೊಂಡು ಕುತ್ಕೋಬೇಡಿ. ನಿಮ್ ಕೈಲಾಗಲ್ಲ ಅಂದ್ರೆ ಹೇಳಿ, ಪ್ರತಿ ಮನೆ ಮನೆಗೆ ನುಗ್ಗಿ ನಾವು ಬಾಂಗ್ಲಾದೇಶದವ್ರನ್ನ ಆಚೆಗೆ ಹಾಕ್ತೀವಿ. ಆಟ ಆಡ್ಕೊಂಡು ಕುಂತಿದ್ದೀರಿ ಆಧಾರ್ ಕಾರ್ಡ್ ಮಾಡ್ಕೊಟ್ಕೊಂಡು. ನಾನು ಕೇಂದ್ರ ಸರ್ಕಾರಕ್ಕೆ ಕೇಳ್ಕೊಳ್ತೇನೆ, ದಯವಿಟ್ಟು ಕೂಡಲೇ ನೀವು ಕ್ರಮ ಜರುಗಿಸ್ಬೇಕು.
ಇಲ್ಲಿ ಬಾಂಗ್ಲಾ ಅವರು ನೆಲೆಸಿದ್ದಾರೆ, ಲಕ್ಷಾಂತರ ಜನ ಇದ್ದಾರೆ. ಆ ಲ್ಯಾಂಡ್ ಓನರ್ಸ್ಗಳೇ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಪೋಡು ಗ್ರಾಮಸ್ಥರಾಗಲಿ, ಬಿಂಗಿಪುರ ಗ್ರಾಮಸ್ಥರಾಗಲಿ, ಸುತ್ತಮುತ್ತ ಯಾವುದೇ ಗ್ರಾಮಸ್ಥರಾಗಲಿ, ದಯಮಾಡಿ ಬಾಂಗ್ಲಾದೇಶಿಗರನ್ನ ಓಡಿಸ್ಬೇಕು ಅನ್ನೋದೇ ಎಲ್ಲರೂ ಛಲ ಇರ್ತದೆ. ದಯಮಾಡಿ, ಯಾಕಂದರೆ ಸುತ್ತಮುತ್ತ ಆಗ್ತಾರಂಥ ಕಳ್ತನಗಳಾಗಲಿ, ರಾಬರಿಗಳಾಗಲಿ ಎಲ್ಲನೂ ಅವ್ರ ಕಡೆಯಿಂದ ಆಗ್ತಾ ಇದೆ.
ಬಾಂಗ್ಲಾದೇಶದವ್ರದ್ದೇ ಪೂರ್ತಿ ಹಾವಳಿ ಅವ್ರದ್ದೇ. ಚಿಕ್ಕ ಮಕ್ಕಳು ಓಡಾಡೋಕ್ಕೂ ತುಂಬ ಬಾಧೆ ಆಗ್ತಾ ಇದೆ. ಒಂದು ಡಾಕ್ಯುಮೆಂಟ್ ನಮಗೆ ಇರೋದಿಲ್ಲ, ಪ್ರತಿಯೊಂದು ಡಾಕ್ಯುಮೆಂಟ್ ಅವ್ರಿಗೆ ಸಿಗ್ತಾ ಇದೆ. ಬಾಂಗ್ಲಾದಲ್ಲೇ ಆಗಲಿ ನಮ್ಮ ಹಿಂದೂಗಳಿಗೆ ಎಷ್ಟು ತೊಂದರೆ ಕೊಟ್ಟರು, ಆ ಥರ ಏನು ನಮ್ದು ತೊಂದರೆ ಏನು ಕೊಡ್ತಾ ಇಲ್ಲ. ಇಲ್ಲಿಂದ ಓಡಿಸ್ಬೇಕಷ್ಟೇ ಅವ್ರನ್ನ.
ಇಲ್ಲಿ ಪಂಚಾಯತಿ
ಮತ್ತು ಭಾರತ ದೇಶದಲ್ಲಿರೋದು ಡಾಕ್ಯುಮೆಂಟ್ ಇರೋದೆಲ್ಲ ಕ್ಯಾನ್ಸಲ್ ಮಾಡಬೇಕು.
ಸೊ ಅವ್ರಿಗೆ ಸಪೋರ್ಟ್ ಮಾಡ್ತಾ I D ಕಾರ್ಡ್ಗಳು, ಆಧಾರ್ ಕಾರ್ಡ್ಗಳು ಯಾರು ಮಾಡ್ಕೊಡ್ತಾ ಇದ್ದಾರೆ?
ಇವತ್ತು ಇಲ್ಲಿ ಆಧಾರ್ ಕಾರ್ಡ್ಗಳನ್ನು ಮಾಡಿಕೊಂಡು ಇಲ್ಲಿ ಲೋಕಲ್ ಎಲ್ಲ ಫೆಸಿಲಿಟೀಸ್ಗಳನ್ನ ತಗೊಳ್ತಾ ಇದ್ದಾರೆ. ಇಲ್ಲಿಗೆ ಜಾತಿ ಗಣತಿ ಮಾಡಿ ಸರ್ವೆ ಮಾಡಿ ಹೋಗಿದ್ದಾರೆ. ಆದರೆ ಅವ್ರಿಗೆ ಗೊತ್ತಾಗಿಲ್ವ ಇವರು ಬಾಂಗ್ಲಾದವರು ಅಂತ. ಅವ್ರು ಖುದ್ದಾಗಿ ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ಒಂದೂವರೆ ಸಾವಿರ ಕೊಟ್ಟರೆ ನಾವು ಆಧಾರ್ ಕಾರ್ಡ್ ಮಾಡಿಕೊಡ್ತಾರೆ ಅಂತ ಧೈರ್ಯವಾಗಿ ಅವನೇ ಹೇಳ್ತಿದ್ದಾನೆ. ಆದರೆ ನಾಚಿಕೆ ಆಗಬೇಕು ವ್ಯವಸ್ಥೆಗೆ, ಪೊಲೀಸ್ನವ್ರಿಗೆ, ಕಮಿಷನರ್ನವ್ರಿಗೆ, ಗೃಹ ಮಂತ್ರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ. ನೀವು ಬೆಂಗಳೂರು ಮತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಅಕ್ರಮ ಬಾಂಗ್ಲಾ ವಲಸಿಗರನ್ನು ನೀವಾಗಿ ಹೊರಗಾಕಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ನಾವು ಇದೇ ಕೆಲಸವನ್ನು ದಿನನಿತ್ಯವಾಗಿ ಮಾಡ್ತೀವಿ. ನಮಗೆ ಯಾವ ಬೇಸರವೂ ಇಲ್ಲ. ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹೊರಗೆ ಹಾಕೋದೇ ನಮ್ಮ ಕೆಲಸ. ಈ ಕೆಲಸವನ್ನು ನಾವು ಮಾಡ್ತೀವಿ.
ಮನೆ ಮಾಲೀಕರಿಗೆ ಹೇಳೋದೇನಂದ್ರೆ, ದಯವಿಟ್ಟು ಇವ್ರನ್ನ ಚೆಕ್ ಮಾಡಿ ಮನೆ ಕೊಡಿ, ಇಲ್ಲಾಂದ್ರೆ ನಿಮ್ಮ ವಿರುದ್ಧ ಆಕ್ಷನ್ ತಗೋಬೇಕಾಗುತ್ತೆ. Hundred percent local leader support ಇರ್ಲಾರ್ದೆ ಅವ್ರು ಇಲೆಕ್ಷನ್ ಕಾರ್ಡ್ ಮಾಡ್ಕೊಳಕ್ಕಾಗುತ್ತೇನ್ರಿ? ಅವ್ರಿಗೆ ಓಟ್ ಹಾಕ್ಬೇಕಲ್ಲ ಅವರು. ಇಲೆಕ್ಷನ್ ಕಾರ್ಡ್ ಮಾಡ್ಕೊಟ್ಟಿದ್ದಾರೆ ಅವ್ರಿಗೆ, ಬ್ಯಾಂಕ್ ಲೋನ್ ಸಿಕ್ಕಿದೆ, ಗಾಡಿ ತೊಗೊಂಡಿದ್ದಾನ, ಎಲ್ಲ ಪ್ರತಿಯೊಂದು ಫೆಸಿಲಿಟಿ ಇದೆ ಅವರಿಗೆ.
ನಮ್ಮ ಕನ್ನಡಿಗರಿಗೆ ಇಷ್ಟು ಸವಲತ್ತುಗಳು ಸಿಗಲ್ಲ. ಯಾಕಂದರೆ ಅವ್ನಿಗೆ ಸಿಕ್ಕಿದೆ Aadhaar card, PAN card, voter I D, bank account with loan ತೊಗೊಂಡಿದ್ದಾನೆ. Loan ತೊಗೊಂಡು ತರಕಾರಿ ಬಿಸ್ನೆಸ್ ಮಾಡ್ತಿದ್ದಾನೆ. ಎರಡು ವರ್ಷ ಆಗಿದೆ ತೊಗೊಂಡವನು. ಎರಡು ವರ್ಷದಿಂದ ಮಡಿವಾಳ ಮಾರ್ಕೆಟ್ಗೆ ಅವನು ಮಿಡ್ ನೈಟಲ್ಲಿ ಹೋಗ್ತಾನಂತೆ ಬೆಳಗಿನ ಜಾವ, ಹೊಸ ಗಾಡಿ ನಂದು, ಅದಕ್ಕೆ ಯಾರೂ ಹಿಡ್ದಿಲ್ಲ ಅಂತ ಹೇಳ್ತಾನೆ. ಇಲ್ಲಿ ಬಂದು ಬಿಸ್ನೆಸ್ ಮಾಡಿಕೊಂಡು ಆರಾಮಾಗಿದ್ದಾನೆ. ಇಲ್ಲಿನ ಆಡಳಿತ ವ್ಯವಸ್ಥೆ ಎಷ್ಟು ಕೀಳ್ಮಟ್ಟಕ್ಕೆ ಇಳೀತಾ ಇದೆ ಅನ್ನೋದು ಇದನ್ನೆಲ್ಲ ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ. ನಮ್ಮ ಮಕ್ಕಳು ನಮ್ಮ ಹಿಂದೂಗಳಾಗಿ ಇಲ್ಲಿ ಉಳ್ಕೊಳ್ತಾರೆ ಮುಂದೆ ಅನ್ನೋದು ನನಗೆ ಅನುಮಾನ ಆಗ್ತಾ ಇದೆ. ಸ್ಥಳೀಯರು ಎಚ್ಚೆತ್ಕೊಳ್ಳಿ, ಮತ್ತು ಮನೆ ಓನರ್ಗಳು ಒಂದು ಸಲ ಅಲ್ಲಿ ಎರಡು ಸಲ ವೆರಿಫಿಕೇಷನ್ ಮಾಡಿ ಮನೆಗಳನ್ನ ಕೊಡಿ, ಪೊಲೀಸ್ನವ್ರಿಗೆ ತಿಳಿಸಿ ಯಾರಿಗೆ ಮನೆ ಕೊಡ್ತಾ ಇದ್ದೀರಿ ಅಂತ ಗೊತ್ತಿರಲಿ. ಮುಂದಕ್ಕೆ ಇವತ್ತು ಎರಡು ಸಾವಿರ ಬಾಡಿಗೆ ನಿಮಗೆ ಬರ್ತಾ ಇರ್ಬೋದು, ನಾನು ಓನರ್ ಆಗಿರ್ಬೋದು, ನಾನು ಸತ್ತೋಗ್ತೀನಿ, ನನ್ನ ಮಕ್ಕಳು ಇದೇ ಥರ ಸೇಫ್ಟಿಯಾಗಿ ಇರ್ತಾರೆ ಅನ್ನೋದು ಯಾವುದು ಗ್ಯಾರಂಟಿ ಇಲ್ಲ ಆಗ. ಯಾಕಂದರೆ ಅವ್ರ ಮಕ್ಕಳು ಇಲ್ಲಿ ಹುಟ್ಟಿದ್ದಾರೆ, ಅವ್ರಿಗೆ ಭಾರತದ ಪೌರತ್ವ ಸಿಗುತ್ತೆ, Aadhaar card, I D card ಅವ್ರ ಅಪ್ಪ ಏನು ಮಾಡಿಸ್ಕೊಂಡಿದ್ದಾನೋ ಅಷ್ಟು ಅವ್ರ ಮಕ್ಳಿಗೂ ಸಿಗುತ್ತೆ. ಆಗ ಅವ್ನು ಭಾರತೀಯ ಆಗ್ತಾನೆ.
ಬಂದಿರೋದು ಬಾಂಗ್ಲಾಯಿಂದ. ಅವ್ನು ಭಾರತೀಯ ಆದಮೇಲೆ ನಮ್ಮ ಮಕ್ಳು ಎಲ್ಲಿಗೆ ಹೋಗ್ಬೇಕು?
ಕೇವಲ ಒಂದು ಸಾವಿರ ಎರಡು ಸಾವಿರ ಆಸೆಗೋಸ್ಕರ ಅವ್ರಿಗೆ ಆಧಾರ್ ಕಾರ್ಡ್ ಮಾಡ್ಕೊಡೋದು ಅದೆಲ್ಲ ದಯವಿಟ್ಟು ಮಾಡಬೇಡಿ. ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಮೆಸೇಜ್ ಕೊಡ್ತೀವಿ ಅಂತಂದರೆ, ಇದೆಲ್ಲ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆ ತುಂಬ ಸಫರ್ ಮಾಡಬೇಕಾಗುತ್ತೆ.
ಆ ಬಾಂಗ್ಲಾದೇಶದಿಂದ ಅವ್ರು ಅಲ್ಲಿಂದ ಕೊಲೆ ಮಾಡಿದಾರೋ ಮತ್ತೊಂದು ರೇಪ್ ಮಾಡಿದಾರೋ ಅದೆಲ್ಲ ನಮಗೆ ಗೊತ್ತಿಲ್ಲ. ಬಾರ್ಡ್ರಿಂದ ದಾಟ್ಕೊಂಡು ಇಲ್ಲಿ ಬಂದು ತುಂಬಾ ಚೆನ್ನಾಗಿದ್ದಾರೆ ಹಿಂದೂಗಳು. ಈ ವಿಚಾರದಲ್ಲಿ ಬಾಂಗ್ಲಾದೇಶದಲ್ಲಿ ಏನು ನಡೆದಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಾನು ಬರೀ ಹಿಂದೂ ಧರ್ಮ ಅಂತ ಮಾತಾಡಿದವನಿಗೆ ಕೊಂದು ಇದು ಮಾಡಿದ್ದಾರೆ. ಇಲ್ಲಿ ಬಾಂಗ್ಲಾದವ್ರಿಗೆ ನೀವೆಲ್ಲ ಜೊತೆಗೆ ಇಷ್ಟೊಂದು ವ್ಯವಸ್ಥೆ ಕೊಡ್ತಾ ಇದ್ದೀರಾ ಇಲ್ಲಿ ಸುತ್ತಮುತ್ತದಲ್ಲಿರೋರು.
ಅಂದರೆ ಈಗ ಈಗ ನೀವು ಯಾರಿಗೆ ಇವರನ್ನು ಹ್ಯಾಂಡ್ ಓವರ್ ಮಾಡ್ತೀರಾ? ಮತ್ತೆ ನಿಮ್ಮ ಆ್ಯಕ್ಷನ್
ಈಗ ನಾವು ಡಿಪಾರ್ಟ್ಮೆಂಟಿಗೆ ಹ್ಯಾಂಡಲ್ ಹ್ಯಾಂಡಲ್ ಮಾಡ್ತೇವೆ ಸರ್.
ಮತ್ತು ಅವರಿಗೆ ಏನು ಯಾವುದೇ ರೀತಿಯಾಗಿ ನೀವು ಧಮಕಿ ಹಾಕಿದ್ದಾಗಲಿ ಅಥವಾ.
ಇಲ್ಲ ಇಲ್ಲ ಇಲ್ಲ, ನಾವು ಆ ಥರ ನಾವು ಯಾವಾಗಲೂ ಹಿಂದೂಗಳು, ನಾವು ಯಾವಾಗಲೂ ಶಾಂತಿದೂತರು, ಯಾರೇನೂ ಕೈ ಮುಟ್ಟಲ್ಲ ನಾವು.
ಇವರು ಬಾಂಗ್ಲಾದವರು. ಬಟ್ ಪ್ರಾಬ್ಲಮ್ ಏನಂತಂದರೆ ಇಲ್ಲಿ ಆಧಾರ್ ಕಾರ್ಡ್ ಸಿಕ್ಕಿದೆ, ಇಲ್ಲಿ ಆಧಾರ್ ಕಾರ್ಡ್ ಮಾಡ್ಕೊಂಡಿದ್ದಾರೆ, ಪ್ಯಾನ್ ಕಾರ್ಡ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಲೋನ್ ಸಿಕ್ಕಿದೆ ಸರ್. ನಮಗೆ ಲೋನ್ ಸಿಗಲ್ಲ, ನಾಲ್ಕೂವರೆ ಲಕ್ಷ ಲೋನ್ ಸಿಕ್ಕಿದೆ. ಇಲ್ಲಿರೋರು ಎಲ್ಲರೂ ಬಾಂಗ್ಲಾದವರೇ ಸರ್. ಡೀಟೇಲ್ಸ್ ಒಂದು ನಿಮಿಷ ಹೇಳ್ತೀನಿ ಸರ್.
ಇಲ್ಲಿ ಟೋಟಲ್ ಎಷ್ಟು ಜನ ಇದ್ದಾರೆ ಸರ್ ಇಲ್ಲಿ?
ನೋಡಿ ಸರ್, ಇದು ಈಕೆ ಮಗು ಇದೆ, ಈಕೆಗೆ ಈಕೆ ಮಗು ಬಂದು ನಮ್ಮ ವಾಣಿ ವಿಲಾಸ ಆಸ್ಪತ್ರೆಯಲ್ಲಿ ಜನನ ಆಗುತ್ತೆ. ಆಲ್ರೆಡಿ ಆ ಆ ಮಗುಗೆ ಡಾ ಬರ್ತ್ ಸರ್ಟಿಫಿಕೇಟ್ ಸಿಕ್ಕಾಯ್ತು. ಆತ ಈಗ ಭಾರತದ ಪ್ರಜೆಯಾಗಿ ಬರ್ತ್ ಸರ್ಟಿಫಿಕೇಟ್ ಸಿಕ್ಕಾಯ್ತು ಸರ್. ಕರ್ನಾಟಕದವ್ರು ನಮ್ಮ ಪರಿಸ್ಥಿತಿ ಏನು ಸರ್ ಹಿಂಗಾದ್ರೆ? ಏ ಪೊಲೀಸೇ, ಬನ್ನೇರ್ಘಟ್ಟ ಪೊಲೀಸ್ ಜಿ, ಆಪ್ ಕಹಾಂ ಕಾ ಹೈ? ಬಾಂಗ್ಲಾದೇಶ್ ಕಾ.
ಬಾಂಗ್ಲಾದೇಶ
ಸಭಿ ಬಾಂಗ್ಲಾದೇಶ್ ಕಾ ಏಕ್ ಫ್ಯಾಮಿಲಿ.
ಫುಲ್ ಫ್ಯಾಮಿಲಿ.
ಇದೇ ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದಿಂದ ಪ್ರತಿ ಮನೆಗೆ ಸರ್, ಪ್ರತಿ ಮನೆಗೆ ಬಂದು ಅವರು ಜಾತಿ ಗಣತಿ ಮಾಡಿದ್ದಾರೆ, ಸರ್ವೆ ಮಾಡಿದ್ದಾರೆ. ಇವ್ರು ಯಾರು ಅಂತ ಅವ್ರಿಗೆ ಗೊತ್ತಿಲ್ವಾ ಸರ್? ಸರ್ ಇವನ್ ಬಾಂಗ್ಲಾದ್ದು, ಇದು ಇವಂದೇ ಕಾರ್ಡು ಬಾಂಗ್ಲಾದು. ಇಲ್ಲಿಂದ ಅಲ್ಲಿಗೆ ಏನು ಬಿಸ್ನೆಸ್ ಮಾಡ್ತಾರೆ, ಏನು ಸೆಕ್ಯೂರಿಟಿ ಗೊತ್ತಿಲ್ಲ, ಇದಿಷ್ಟು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದಾರೆ. ದಯವಿಟ್ಟು ಇವ್ರದ್ದೆಲ್ಲರದನ್ನು ನಾವು ನಿಮಗೆ ಒಪ್ಪಿಸ್ತಾ ಇದ್ದೀವಿ. ದಯವಿಟ್ಟು ಇವ್ರ ಮೇಲೆ ನೀವು ಕ್ರಮ ಜರುಗಿಸಿ ನಮ್ಮ ಕರ್ನಾಟಕ, ನಮ್ಮ ನಾಡನ್ನು ಸುರಕ್ಷಿತವಾಗಿ ಮಾಡಬೇಕು ಅಂತ ನಿಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ ಸರ್.